ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ನಿನ್ನೆ ಮತ್ತು ಇವತ್ತಿನ ಬ್ಲಾಗ್ ಆಗಿರುತ್ತೆ. ನಮ್ಮ ಮನೇಲಿ ತೋಟದಲ್ಲಿ ತುಂಬ ಪಪ್ಪಾಯಿ ಕಾಯಿ ಬಿಟ್ಟಿತ್ತು. ಸೊ ನಮಗೆಲ್ಲ ಮೊದಲು ಈ ವಿಷಯ ಗೊತ್ತಿರಲಿಲ್ಲ, ಹಂಗಾಗಿ ಹಣ್ಣಾಗದೆ ತುಂಬ ಪಪ್ಪಾಯಿ ಕಾಯಿನ ಎಸ್ಬಿಟ್ಟಿದ್ವಿ. ಯಾರಿಗೆಲ್ಲ ಯೂಸ್ಫುಲ್ ಆಗುತ್ತೆ ಅವರಿಗೆ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋ ಮಾಡಿದ್ದೀನಿ. ಪಪ್ಪಾಯಿ ಕಾಯಿ ಇರುತ್ತಲ್ಲ, ಆ ಪಪ್ಪಾಯಿ ಕಾಯಿನ ತಂದು ನೀಟಾಗಿ ಎರಡು ಮೂರು ಪೇಪರ್ನ ಸುತ್ತಿ ಈ ಥರ ಫುಲ್ಲು ಸುತ್ತಿ ಕ್ಲೋಸ್ ಮಾಡಿ ಇಡಬೇಕು. ಫುಲ್ ಪಪ್ಪಾಯಿ ಹಣ್ಣು ಯಾವ ಥರ ಗಾಳಿನೂ ಆಡಬಾರ್ದು, ಆ ಥರ ಈ ಥರ ಎರಡು ಮೂರು ಪೇಪರ್ನ ಸುತ್ತಿ ಸುತ್ತಿ ಹಿಂಗೆ ನೀಟಾಗಿ ಉದ್ದುದ್ದ ಜೋಡಿಸಿ ಅದ್ರ ಮೇಲೆ ಒಂದು ಗೋಣಿ ಚೀಲನ ಕ್ಲೋಸ್ ಮಾಡಿ ಇಡಬೇಕು. ಒಂದು ತ್ರೀ ಫೋರ್ ಡೇಸ್ ಆದಮೇಲೆ ನೀಟಾಗಿ ಹಣ್ಣಾಗಿರುತ್ತೆ. ಸೊ ಯಾರಿಗೆಲ್ಲ Sambrama herbal hair oil ಬಗ್ಗೆ ಗೊತ್ತಿರಲಿಲ್ಲ, ಅದಕ್ಕೋಸ್ಕರ ಮತ್ತೆ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಆರ್ಡರ್ ತುಂಬ ಇತ್ತು, ಸೊ ಅದರಿಂದ ಪ್ಯಾಕ್ ಮಾಡಿ ಪ್ಯಾಕ್ ಮಾಡಿ ಹಂಗೆ ವಿಡಿಯೋ ಮಾಡೋಣ ಅಂತ ಮಾಡ್ತಿದ್ದೀನಿ. ಯಾರಿಗೆಲ್ಲ ಏರ್ ಫಾಲ್ ಮತ್ತು ಡ್ಯಾಂಡ್ರಫ್ ಪ್ರಾಬ್ಲಮ್ ಇದೆ ಅವರು ಈ ಆಯಿಲ್ನ ಯೂಸ್ ಮಾಡ್ಬೋದು. ನಾನು ಮನೇಲೇ ಪ್ರಿಪೇರ್ ಮಾಡೋದು. ನಾನು ತುಂಬ ವರ್ಷಗಳಿಂದ ಈ ಆಯಿಲ್ನೇ ಯೂಸ್ ಮಾಡ್ತಿರೋದು. ಯಾರಿಗೆಲ್ಲ ಬೇಕು, ನಂದು Sambrama herbal hair oil Instagram page ಇತ್ತು, ಸೊ ಅದು ಸೊ ಆ ಪೇಜ್ ಇವಾಗ ಆ್ಯಕ್ಟಿವ್ ಇಲ್ಲ, ಅದಕ್ಕೋಸ್ಕರ ನಾನು ಕಾಂಟ್ಯಾಕ್ಟ್ ನಂಬರ್ ಹಾಕ್ತಿದ್ದೀನಿ. ಸೊ ನಮ್ಮ ದೊಡ್ಡಮ್ಮ ಬಂದಿದ್ದರು, ಅಕ್ಕ ತಂಗಿ ಇಬ್ಬರು ಮಾತಾಡ್ಕೊಂಡು ಕಾಯಿ ಸುಲಿತಿದ್ರು. ನಾನೊಂದು ಆ್ಯಪಲ್ಲಿ ಒಂದು ಬ್ಲೌಸ್ ಪೀಸು ತುಂಬ ಚೆನ್ನಾಗಿತ್ತು ಅಂತೇಳಿ ಬುಕ್ ಮಾಡಿದ್ದೆ. ಸೊ ನಿಜವಾಗ್ಲೂ ಇಷ್ಟು ಚೆನ್ನಾಗಿರೋ ಬ್ಲೌಸ್ ಪೀಸ್ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ವರ್ಕೆಲ್ಲ, ನೋಡ್ತಿದ್ದೀರಲ್ಲ, ಎಲಿಫೆಂಟ್ ವರ್ಕ್ ಇದೆ. ನೋಡಬೇಕು ಟೈಲರಿಗೆ ಕೊಟ್ಟ ಮೇಲೆ ಏನು ಹೇಳ್ತಾರೆ ಅಂತ. ಬಟ್ ಅದಕ್ಕೆ ಮುಂಚೆ ಬ್ಲೌಸ್ ಪೀಸ್ ಅಂತೂ ತುಂಬ ಚೆನ್ನಾಗಿದೆ. ಇಷ್ಟು ವರ್ಕ್ ಮಾಡಿಸ್ಬೇಕಂದ್ರೆ ನಿಜವಾಗ್ಲೂ ತುಂಬ ಪ್ರೈಸ್ ಆಗುತ್ತೆ. ನನಗೆ ತುಂಬ ಪಿಂಕ್ ಸ್ಯಾರಿ, ಗ್ರೀನ್ ಸ್ಯಾರಿ ಇರೋದ್ರಿಂದ ನನಗೆ ಈ ಬ್ಲೌಸ್ ತುಂಬ ಇಷ್ಟ ಆಯಿತು. ಸೊ ಒಂದು ತಗೊಂಡು ನೋಡೋಣ ಅಂತೇಳಿ ತಗೊಂಡೆ. ಸೊ ಬೆಳಗ್ಗೆ ಆದ ಮೇಲೆ ನನ್ನ ಮಗ ಎದ್ದು ಒದ್ದಾಡ್ತಿದ್ದ, ಅವನನ್ನು ಎಬ್ಬಿಸಿ ನಾನು ಕೆಳಗೆ ಹೋಗಿ ದೋಸೆ ಮತ್ತು ಅವನಿಗೆ ಬೆಂಡೆಕಾಯಿ ಪಲ್ಯ ಸ್ಕೂಲ್ಗೆ ಲಂಚ್ ಪ್ಯಾಕ್ ಮಾಡೋಣ ಅಂತೇಳಿ ಹೊರಟೆ. ಯಾರಿಗೆಲ್ಲ Sambrama herbal hair oil ಬೇಕು, ನಾನು ಒಂದು ನಂಬರ್ ಹಾಕ್ತೀನಿ, ಆ ನಂಬರ್ಗೆ ಮೆಸೇಜ್ ಮಾಡಿದ್ರೆ ತಿಳಿಸ್ಕೊಡ್ತಾರೆ, ಇಲ್ಲ ನಾನೇ ತಿಳಿಸ್ಕೊಡ್ತೀನಿ. ಸರಿ ಅಂತ ಬೆಳಗ್ಗೆ ಬಂದು ನೆನ್ನೆ ಸುಲಿದಿದ್ವಲ್ಲ ಆ ಕಾಳು, ಅದಕ್ಕಾಕಿ ಸಾಂಬಾರು ಮಾಡಿದ್ದೆ. ಅದನ್ನು ಕುದಿಯೋಕ್ಕಿಟ್ಟು ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಮಾಡ್ತಿದ್ದೆ. ನಾನು ಲಾಸ್ಟ್ ಯಾವುದೋ ವಿಡಿಯೋದಲ್ಲಿ ಬೆಂಡೆಕಾಯಿ ಪಲ್ಯ ಗೊಜ್ಜು ಯಾವ ಥರ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಬೆಂಡೆಕಾಯಿ ಗೊಜ್ಜಿಗೆ ಈ ಸ್ವಲ್ಪ ಗೊಜ್ಜು ಗೊಜ್ಜು ಥರ ಬರುತ್ತೆ. ನನ್ನ ಮನೇಲಿ ಆ ಥರ ಇದ್ರೇ ಇಷ್ಟಪಡ್ತಾರೆ. ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಸಾಂಬಾರು ಸೊಪ್ಪು, ಸ್ವಲ್ಪ ಧನಿಯಾ ಪುಡಿ, ಕಾಯಿ ಎಲ್ಲದನ್ನು ಹಾಕೊಂಡು ರುಬ್ಬಿ ಬೆಂಡೆಕಾಯಿನ ನಾನು ರಾತ್ರಿಯೇ ತೊಳೆದು ಹೆಚ್ಚಿ ಹುರಿದು ಇಟ್ಕೊಂಡಿರ್ತೀನಿ, ಬೆಳಗ್ಗೆಗೆ ಸ್ವಲ್ಪ ಈಸಿ ಆಗುತ್ತೆ ಅಂತ. ನೋಡಿ, ಪಪ್ಪಾಯ ಹಣ್ಣು ಮೊನ್ನೆ ತೋರಿಸಿದ್ನಲ್ಲ ಯಾವ ರೀತಿ ಪ್ಯಾಕ್ ಮಾಡಿ ಇಡಬೇಕು ಒಂದು ನಾಲ್ಕು ದಿನ ಅಂತ, ಫೋರ್ ಡೇಸ್ ಆಗಿರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಹಣ್ಣಾಗಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಹಣ್ಣಾಗಿರುತ್ತೆ. ಕಾಯಿದೆ ಹಣ್ಣೇ ಆಗ್ತಿಲ್ಲ ಅಂತ ವೇಸ್ಟ್ ಮಾಡೋದ್ರ ಬದಲು ಈ ಥರ ಪೇಪರ್ನ ಸುತ್ತಿ ಪ್ಯಾಕ್ ಮಾಡಿಟ್ಟರೆ ಒಂದು ಫೋರ್ ಡೇಸಿಗೆಲ್ಲ ಹಣ್ಣಾಗ್ಬಿಡುತ್ತೆ, ಯಾವುದು ವೇಸ್ಟ್ ಆಗಲ್ಲ. ಸೊ ಅದಾದಮೇಲೆ ಬೆಂಡೆಕಾಯಿ ಗೊಜ್ಜು ರೆಡಿ ಆಯಿತು. ನನಗೆ ಬೆಂಡೆಕಾಯಿ ಗೊಜ್ಜಿಗಿಂತ ಚಿಕನ್ ಸಾಂಬಾರಲ್ಲಿ ದೋಸೆ ತಿನ್ನೋದಂದರೆ ತುಂಬ ಇಷ್ಟ. ಇದು ಇವತ್ತಿನ ವ್ಲಾಗ್ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ. Thank you.